ಹಾಯ್ ಎಲ್ರಿಗೂ ಶುಭೋದಯ. ನಾನಿವತ್ತು ಸ್ವಲ್ಪ ಐಟಮ್ಸ್ ಎಲ್ಲ ತಗೊಳ್ಳೋಣ ಟೈಲರಿಂಗ್ಸಿಗೆ ಅಂತ ಶಾಪ್ ಇದು ಸಿಟಿಗೆ ಬಂದಿದ್ದೀನಿ. ಏನಿಲ್ಲ, ಲೈನಿಂಗು ಮತ್ತು ಲೇಸು, ಡೋರಿ ಅಂಥವೆಲ್ಲ ಸ್ವಲ್ಪ ಬೇಕಾಗಿತ್ತು, ಥ್ರೆಡ್ಸ್ ಎಲ್ಲ, ಅದನ್ನು ತಗೊಳ್ಳೋಣ ಅಂತ ಬಂದೆ ಬೆಳಿಗ್ಗೆನೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ ಎಂಡ್ವರೆಗೂ. ನಂದು ಇವತ್ತು ಫುಲ್ ಡೇ ಫುಲ್ ಏನೇನು ನಡೆದಿದೆ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಶಾಪ್ ಏನು ಮಾಡಿದೆ ಅಂದರೆ, ಅಲ್ಲಿ ಅಂಗಡೀಲಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೇ ಹೋಗಿದ್ದೆ. ಆದರೆ ಅಂಗಡಿ ತುಂಬ ರಶ್ ಇತ್ತು, ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನನಗೂ ಬಸ್ ಟೈಮು ಲೇಟ್ ಆಗುತ್ತೆ ವೀಡಿಯೋ ಎಲ್ಲ ಮಾಡ್ತಾ ಕೂತ್ರೆ ಅಂತ ಬೇಗ ಬೇಗ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡಿಕೊಂಡು ಬಂದುಬಿಟ್ಟೆ. ಇವಾಗ ಬಸ್ಸಲ್ಲಿ ಕೂತಿದ್ದೀನಿ, ಇನ್ನೇನು ಬಸ್ ಹೊರಡುತ್ತೆ ನೋಡಿ. ಇದೇ ನಮ್ಮ ಬಸ್ಸು. ಇವಾಗ ಇನ್ನೊಂದು 5 ನಿಮಿಷಕ್ಕೆ ಹೊರಡುತ್ತೆ ಇಲ್ಲಿಂದ. ನಾನು ಏನೇನು ಬೇಕೋ ಎಲ್ಲ ತಗೊಂಡು ಬಂದು ಬಸ್ ಹತ್ತಿ ಕೂತ್ಬಿಟ್ಟೆ. ಆ ಕಡೆ ಈ ಕಡೆ ಪೇಟೆ ಸುತ್ತೋದು ಅದೆಲ್ಲ ನನಗಿಷ್ಟ ಆಗಲ್ಲ. ನನ್ನ ಕೆಲಸ ಏನಿದೆಯೋ ಅದನ್ನು ಮುಗಿಸ್ಕೊಳ್ಳೋದು, ಬಂದು ಬಸ್ಸಲ್ಲಿ ಕೂರೋದು ಅಷ್ಟೇ. ನೋಡಿ ನಮ್ಮ ಸಿಟಿ ಹೇಗಿದೆ. ಈ ಬಸ್ ನಿಂತಿದೆಯಲ್ಲ, ಇದರಿಂದ ಆಚೆ ಒಂದು ಬಸ್ ನಿಂತಿರುತ್ತೆ, ಅದು ನಮ್ಮ ಮನೆಗೆ ಹೋಗೋ ಬಸ್ಸು. ನಮ್ಮ ಮನೆಗೆ ಅಂದರೆ ನಮ್ಮ ತಾಯಿ ಮನೆಗೆ ಹೋಗೋ ಬಸ್ಸು. ಅದು ನೋಡಿದಾಗೆಲ್ಲ ಆ ಕಡೆನೇ ಹೋಗ್ಬಿಡೋಣ ಹೋಗ್ಬಿಡೋಣ ಅಂತ ಅನ್ನಿಸ್ತಿರುತ್ತೆ, ಆಗಲ್ವಲ್ಲ. ಹೊರಡ್ತು ನಮ್ಮ bus. Ready ready steady go ಅಂತ, ಬೇಗ ಹೊರಡಿ ಬೇಗ ಹೊರಡಿ ಅಂತ ಈ ಕಂಡಕ್ಟ್ರು ಬೈತಾ ಇದ್ದಾರೆ. ಅವರು ಅಷ್ಟೇ, ಯಾವಾಗಲೂ ಅಷ್ಟೇ, ನಾನು ಯಾವಾಗಲೂ ಬರ್ತೀನಲ್ಲ, ಹಂಗಾಗಿ ನನಗೆ ಗೊತ್ತಿರುತ್ತೆ ಅವ್ರದ್ದು. ಒಂದು ನಿಮಿಷ ಹೆಚ್ಚು ಕಮ್ಮಿ ಆದರೂ ನಿಲ್ಲಕ್ಕೆ ಬಿಡೋಲ್ಲ, ಹೊರಡಿ ಹೊರಡಿ. ಯಾಕಂದರೆ ನೆಕ್ಸ್ಟ್ ಬಸ್ ಅವ್ರದ್ದೇ, ಅವ್ರಿಗೆ ಕಲೆಕ್ಷನ್ ಆಗಬೇಕಲ್ವಾ. ಸೊ ಹಾಗಾಗಿ ಹೊರಡಿ ಹೊರಡಿ ಅಂತ ಬಸ್ ಅಲ್ಲಿಂದ ಪಾಸ್ ಆಗೋ ತನಕನೂ ಬಸ್ಸಿಂದೆ ಬರ್ತಾ ಇರ್ತಾರೆ. ಇಲ್ಲೊಂದು ದನ ಮಲ್ಕೊಂಬಿಟ್ಟಿದೆ ಜಲ್ಲಿಕಲ್ ಮೇಲೆ, ನೋಡಿ ಹೇಗಿದೆ ಅಂತ. ಇದು ಮೊದಲು ಹೇಗಿತ್ತು ಗೊತ್ತಾ ಈ ಸಿಟಿ, ಏನು ಅಷ್ಟು ಇಂಪ್ರೂವ್ ಇರಲಿಲ್ಲ, ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಿದೆ. ಎಲ್ಲ ಹೊಸ ಹೊಸ ಕನ್ಸ್ಟ್ರಕ್ಷನ್ಗಳು ನಡೀತಾ ಇದ್ದಾವೆ, ಏನೋ ಇಂಪ್ರೂವ್ಮೆಂಟು. ಈ ಸಲ ಬಸ್ ಸ್ಟ್ಯಾಂಡ್ ಬೇರೆ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿದು. ಮೊದಲೆಲ್ಲ ನಮಗೆ ಬಸ್ಸಿಗೆ ಬಂದರೆ ಅಂದರೆ ಕೂರೋಕ್ಕೆಲ್ಲ ನಮಗಿದೇ ಇರ್ತಿರ್ಲಿಲ್ಲ, ಎಲ್ಲೆಲ್ಲೋ ನಿಲ್ತಿದ್ವಿ, ಅಷ್ಟು ನೀಟ್ ಇರ್ತಿರ್ಲಿಲ್ಲ. ಇವಾಗ ಒಳ್ಳೆ ದೊಡ್ಡ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಆರಾಮ್ಸೆ ನೀವು ಬಸ್ಸಿಗೆ ಎಷ್ಟು ಹೊತ್ತು ಬೇಕಾದರೂ ಕೂತ್ಕೊಂಡು ವೆಯ್ಟ್ ಮಾಡ್ಬೋದು. ನಾನು ಎಲ್ಲಿ ಪರ್ಚೇಸ್ ಮಾಡ್ತೀನಿ ಲೈನಿಂಗ್ ಎಲ್ಲ ನೋಡಿ ತೋರಿಸ್ತೀನಿ. ಇಲ್ಲೇ ಮುಂದೆ ಒಂದು ಬಟ್ಟೆ ಅಂಗಡಿ ಇದೆ, ಪ್ರೇಮ್ ಫ್ಯಾಷನ್ ಅಂತ ಬಟ್ಟೆ ಅಂಗಡಿ. ಮೇಲ್ಗಡೆ ಪೋರ್ಷನಲ್ಲಿ ಇದು ಫ್ಯಾನ್ಸಿ ಐಟಮ್ಸು ಎಲ್ಲ A to Z ನಿಮ್ಗೆ ಏನು ಬೇಕೋ ಎಲ್ಲ ಸಿಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಇದೇ ಅಂಗಡಿ.
ಲೈನಿಂಗು, ನಿಮ್ಗೆ ಟೈಲರಿಂಗ್ ಮೆಟೀರಿಯಲ್ ಅಂತೂ ಏನು ಬೇಕು ಎಲ್ಲ ಈ ಅಂಗಡಿ ಬಿಟ್ಟು ಹೋಗೋದೇ ಬೇಡ, ಬೇರೆ ಎಲ್ಲೂ ಎಲ್ಲ ಸಿಗುತ್ತೆ. ಹಾಗಾಗಿ ನಾನು ಇಲ್ಲೇ ಜಾಸ್ತಿ ಪರ್ಚೇಸ್ ಮಾಡೋದು. ಜಾಸ್ತಿ ಏನು ಯಾವಾಗಲೂ ನಾನು ಅಲ್ಲೇ. ನೋಡಿ ಬಸ್ಸು ಇವಾಗ ಸ್ವಲ್ಪ ಸ್ಪೀಡ್ ಆಯಿತು. ನನಗೆ ಈ ಥರ ಬಸ್ಸಲ್ಲಿ ವಿಂಡೋ ಸೈಡ್ ಕೂತ್ಕೊಂಡು ಹೋಗೋದು ಅಂದರೆ ತುಂಬ ಇಷ್ಟ. ನಾನು ಯಾವಾಗ ಎಷ್ಟು ದೂರ ಹೋಗಲಿ, ಹತ್ತಿರ ಇರಲಿ, ಎಲ್ಲೇ ಹೋಗಲಿ, ನನಗೆ ಬಸ್ ಹತ್ತಿದ ತಕ್ಷಣ ನಾನು ವಿಂಡೋ ಸೈಡ್ ಸೀಟ್ ಖಾಲಿ ಇದೆಯಾ ಅಂತಲೇ ನೋಡೋದು. ಈ ಥರ ನನಗೆ ಹೊರಗಡೆ ಗ್ರೀನರಿ ನೋಡ್ಕೊಂಡು ಜರ್ನಿ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ಒಂದು 5 ನಿಮಿಷದ ದಾರಿ ಆದರೂ ಅಷ್ಟೇ, ನನಗೆ ವಿಂಡೋ ಸೀಟ್ ಅಂದರೆ ಮಸ್ತ್ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಕಾಫಿ ಗಿಡ, ಅಡಿಕೆ ಗಿಡ, ಸಾರಿ ಅಡಿಕೆ ಮರ, ಅವೆಲ್ಲ ನೋಡೋಕ್ಕೆ ಚಂದ. ತೋಟ ಎಲ್ಲ ನಮ್ಮ ಕಡೆ ಎಲ್ಲ ತುಂಬ ತೋಟ, ನಮಗಿಲ್ಲ, ಬೇರೆಯವ್ರದ್ದು. <laughs> ನಮಗೆ ತೋಟ ಎಲ್ಲ ಏನೂ ಇಲ್ಲ, ಬರೀ ಒಂದು ಮನೆ ಇರೋದು ಅಷ್ಟೇ. ನನಗೆ ತುಂಬ ಇಷ್ಟ ಈ ಥರ ತೋಟ ಎಲ್ಲ ಇರಬೇಕು ಅಂತ. ಇಲ್ವಲ್ಲ, ಬೇರೆಯವ್ರದ್ದನ್ನ ನೋಡಿ ಖುಷಿ ಪಡೋಣ, ಬೇರೆಯವ್ರ ತೋಟ. ನಮ್ಮನೆ ಮುಂದ್ಗಡೆನೂ ಹೀಗೆ ಇದೆ ತೋಟ. ಬೆಳಿಗ್ಗೆ ಒಂದು ಸಲ ಎದ್ದ ತಕ್ಷಣ ಆ ರೋಡ್ ಹತ್ರ ವಾಕ್ ಹೋದರೆ ಈ ಥರ ಗ್ರೀನರಿ ನೋಡಿಕೊಂಡು ಒಂದು ರೌಂಡ್ ಹೋಗಿ ಬಂದರೆ ಒಂಥರ ಮನಸ್ಸಿಗೆ ತುಂಬ ಖುಷಿ ಅನಿಸುತ್ತೆ, ಒಂಥರ ರಿಲೀಫ್ ಸಿಗುತ್ತೆ. ಬೆಳಿಗ್ಗೆ ಮುಂಚೆ ಹೋಗಬೇಕು, ಯಾರೂ ಇರಲ್ಲ ಆ ಟೈಮಲ್ಲಿ. ನೋಡಿ ಇದು ನಮ್ಮ ಸೀಗೋಡು, ನಮ್ಮೂರು ಇದು ಸೀಗೋಡು ಅಂತ. ನಮ್ಮನೆ ಇದಕ್ಕಿಂತನೂ ಸ್ವಲ್ಪ ಮುಂದೆ ಹೋಗಬೇಕು. ಇಲ್ಲಿ ಯಾರೋ ಇಳ್ಕೊಂಡ್ರು, ಸೊ ಬಸ್ ನಿಲ್ಲಿಸಿದ್ದಾರೆ. ಇದು ಸೀಗೋಡು ಶಾಲೆ, ಗೌರ್ಮೆಂಟ್ ಶಾಲೆ. ನೋಡಿ ಹೇಗಿದೆ. ಹೋಗೋಣ. ಇಲ್ಲೊಂದು ದೊಡ್ಡ ಮದುವೆ ಹಾಲ್ ಇದೆ, ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ. ತುಂಬ ಚೆನ್ನಾಗಿದೆ ಮಾತ್ರ ಒಳಗಡೆ. ನಾನು ಇನ್ನೊಮ್ಮೆ ಯಾವುದಾದ್ರೂ ಫಂಕ್ಷನಿಗೆ ಹೋದಾಗ ತೋರಿಸ್ತೀನಿ. ಬಂತು ನಮ್ಮ ಇವಾಗ ಒಂದು ಪೋಸ್ಟ್ ಆಫೀಸ್ ಸಿಗುತ್ತೆ. ನಾವು ಪೋಸ್ಟಿಗೆಲ್ಲ ಏನು ಬೇಕಂದರೂ ಇಲ್ಲಿಗೆ ಬರಬೇಕು. ಇದು ನವೋದಯ ಶಾಲೆ, ಸೆಂಟ್ರಲ್ ಗೌರ್ಮೆಂಟಿನ ಜವಾಹರ ನವೋದಯ ವಿದ್ಯಾಲಯ ಇದೆಯಲ್ಲ ಅದು. ನೋಡಿ ಹೇಗಿದೆ. ಹಾಂ, ಇವಾಗ ಹೋಗ್ತಾ ಇದ್ದೀವಲ್ಲ, ಇವಾಗಿನ ನೆಕ್ಸ್ಟ್ ಸ್ಟಾಪೇ ನಮ್ಮನೆ. ಅಲ್ಲಿಂದ ಮುಂದೆ ಹೋಗಬೇಕು ನನ್ನ ಶಾಪಿಗೆ. ಸೊ ನಾನು ಯಾವಾಗಲೂ ನನ್ನ ಮಗನ ಇಲ್ಲಿ ಆವಾಗಲೇ ಗೌರ್ಮೆಂಟ್ ಸ್ಕೂಲು ಅಂತ ತೋರಿಸಿದ್ನಲ್ವ, ಅಲ್ಲೇ ಅಂಗನವಾಡಿ ಇರೋದು. ನಾನು ಅವನನ್ನು ದಿನ ಅಲ್ಲಿ ತನಕ ಕರ್ಕೊಂಡು ಬಂದು ಅಂಗನವಾಡಿಗೆ ಬಿಟ್ಟು ಅಲ್ಲೇ ಬಸ್ ಹತ್ತಿ ಶಾಪಿಗೆ ಹೋಗ್ತೀನಿ. ನಾನು ನನ್ನ ಮಗ ಇದೇ ದಾರೀಲಿ ದಿನಾ ನಡ್ಕೊಂಡು ಬರ್ತೀವಿ ಬೆಳಿಗ್ಗೆ. ಈ ಥರ ನೇಚರ್ ನೋಡ್ತಾ ಮಾತಾಡ್ತಾ, ಅವನು ಕೆಲವೊಂದು ಕ್ವಶನ್ ಕೇಳ್ತಾನೆ, ಅದಕ್ಕೆ ಆನ್ಸರ್ ಮಾಡ್ತಾ ಬರ್ತೀವಿ.
ಚೆನ್ನಾಗಿ ಅನಿಸುತ್ತಲ್ಲ ಹೀಗೆ ತೋಟ ಎಲ್ಲ ನೋಡ್ಕೊಂಡು ಹೋಗೋಕ್ಕೆ. ಗ್ರೀನರಿ ನೋಡಬೇಕು, ಎಷ್ಟು ಗ್ರೀನರಿ ನೋಡಿದಷ್ಟು ಒಂಥರ ಮೈಂಡಿಗೆ ಚೆನ್ನಾಗಿ ಅನಿಸುತ್ತೆ. ಇದು ನಮ್ಮ ಮನೆ ಮುಂದ್ಗಡೆ ಇರೋ ತೋಟ ನೋಡಿ, ತೋರಿಸ್ತೀನಿ. ನಮ್ಮ ಮನೆ ಮುಂದ್ಗಡೆ ಈ ಥರ ತೋಟ ಇರೋದು. ನಾನು ಬೆಳಿಗ್ಗೆ ಎದ್ದ ತಕ್ಷಣ ನಾಯಿನ ವಾಕ್ ಕರ್ಕೊಂಡು ಹೋಗ್ತೀನಿ ಒಂದು ರೌಂಡು. ಹಾಗೆ ನಾನು ಒಂದು ರೌಂಡ್ ವಾಕ್ ಮಾಡಿಕೊಂಡು ಈ ತೋಟದ ಸೌಂದರ್ಯನೆಲ್ಲ ಕಣ್ ತುಂಬ್ಕೊಂಡು ಬರ್ತೀನಿ. ನನಗಂತೂ ತುಂಬ ಇಷ್ಟ. ನಿಮ್ಗೆ ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್. ಅದಕ್ಕೆ ನಾನು ಈ ಥರ ಗ್ರೀನರಿ ವೀಡಿಯೋಸ್ನೇ ಜಾಸ್ತಿ ಮಾಡಿರೋದು ಇದರಲ್ಲಿ. ನೋಡಿ, ಇಲ್ಲೂ ಸಹ ಪಾರ್ಕು, ಕೆಫೆ ಅವೆಲ್ಲ ಇದೆ. ನಾವು ನಮ್ಮ ಸೊಸೈಟಿ ರೇಷನ್ಗೆ, ಪಂಚಾಯ್ತಿಗೆ ಎಲ್ಲ ಇಲ್ಲಿಗೆ ಬರಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೊಡ್ಡ ಬಿಲ್ಡಿಂಗು, ಅಲ್ಲೇ ನಮಗೆ ನಮ್ಮ ಗ್ರಾಮ ಪಂಚಾಯ್ತಿ ಇರೋದು. ನಮ್ಗೆ ಏನೇ ಒಂದು ಬೇಕು, ಗ್ರಾಮ ಪಂಚಾಯ್ತಿಯಿಂದ ಏನೋ ಒಂದು ಕೆಲಸ ಆಗಬೇಕು ಅಂದರೂ ನಾವು ಇಲ್ಲಿಗೆ ಬರಬೇಕು. ನಾನೀಗ ಇಲ್ಲಿ ಇದರಿಂದ ನೆಕ್ಸ್ಟ್ ಸ್ಟಾಪು ನನ್ನ. ಸೊ ಕೆಲಸ ಶುರು ಮಾಡಿಬಿಟ್ಟೆ ಬೇಗನೆ, ಬೇಗ ಬೇಗ ಮುಗಿಸಿ ಸಂಜೆ ಅಷ್ಟರಲ್ಲಿ ನಾನು ಅಂದ್ಕೊಂಡಿರೋ ಕೆಲಸ ಮುಗಿದ್ರೆ ಒಳ್ಳೆಯದು. ಯಾಕಂದರೆ ನಾನು ದಿನ ಒಂದು ಮೈಂಡ್ ಸೆಟ್ಟಲ್ಲಿ ಬರ್ತೀನಿ, ಇವತ್ತು ಹೋಗಿ ಇಷ್ಟೇ ಸ್ಟಿಚ್ ಮಾಡಬೇಕು, ಇದನ್ನೇ ಮಾಡಬೇಕು ಅಂತ. ಆವತ್ತು ಬಂದಿದ್ದ ದಿನ ನನಗೆ ನಾನೇನು ನನ್ನ ಮೈಂಡ್ ಸೆಟ್ಟಲ್ಲಿ ಬಂದಿರ್ತೀನಿ ಅದು ನನಗೆ ಆಗಬೇಕು. ಆಗಿಲ್ಲ ಅಂದರೆ ಒಂಥರ ಮೂಡ್ ಅಪ್ಸೆಟ್ ಆಗಿಬಿಡುತ್ತೆ, ಛೇ ಮಾಡೋಕ್ಕಾಗಲಿಲ್ವಲ್ಲ ಮಾಡೋಕ್ಕಾಗಲಿಲ್ವಲ್ಲ ಅಂತ. ನಂದು ಮಿಷನಿನ ಮೋಟ್ರು ಬೇರೆ ಹಾಳಾಗಿದೆ, ಆಗ ಕಾಲಲ್ಲೇ ತುಳಿತಾ ಇದ್ದೀನಿ. ಅದು ರಿಪೇರಿಗೆ ಕೊಟ್ಟಿದ್ದೀನಿ, ಇನ್ನೂ ಬಂದಿಲ್ಲ. ಸ್ಯಾರಿಗೆ ಒಂದು ಎರಡು ಸ್ಯಾರಿಗೆ ಫಾಲೆಲ್ಲ ಇಡೋಕ್ಕಿತ್ತು, ಅರ್ಜೆಂಟ್ ಇವತ್ತೇ ಕೊಡೋದಿತ್ತು. ಸೊ ಹಾಗಾಗಿ ಬಂದವಳೆ ಆ ಕೆಲಸನೇ ಶುರು ಮಾಡ್ಕೊಂಡ್ಬಿಟ್ಟೆ ನಾನು. ಇವತ್ತು ಎರಡು ಸ್ಯಾರಿ ಫಾಲ್ ಹಚ್ಕೊಡೋದಿತ್ತು. ಸೊ ಹಾಗಾಗಿ ಬಂದವಳೆ ನಾನು ಅದನ್ನು ಶುರು ಮಾಡಿಬಿಟ್ಟೆ. ಫಾಲ್ ಹಚ್ಚೋದು ತುಂಬ ಈಸಿ. ಸ್ಟಾರ್ಟಿಂಗ್ ನನಗೆ ತುಂಬ ಭಯ ಆಗ್ತಿತ್ತು, ಯಾಕಂದರೆ ಅದು ಒಂದೇ ಸಮ ಬರಬೇಕು. ಅದು ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾವು ಬಟ್ಟೆ ಇಟ್ಕೊಂಡಿದ್ದು ಸರಿಯಾಗಿಲ್ಲ ಅಂದರೆ ಸ್ಯಾರಿ ಅದು ಒಂಥರ ಮುದ್ದೆ ಮುದ್ದೆ ಥರ ಅದು ಚೆನ್ನಾಗಿ ಕೂರಲ್ಲ ಫಾಲು. ನೋಡಿ, ಅದಕ್ಕೆ ಈ ಥರ ನೀಟಾಗಿ ಪ್ರತಿಯೊಂದು ಸ್ಟಿಚ್ಚಿಗೂ ಈ ಥರ ನೀಟಾಗಿ ಸ್ಯಾರಿ ಹೇಗಿದೆ ಅದರದ್ದೇ ಒಂದೇ ಪ್ರಕಾರ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಇಂಥವೆಲ್ಲ ಯಾರು ಬೇಕಾದರೂ ಮಾಡ್ಬೋದು. ಮಿಷನ್ ಇದ್ದರೆ ಸಾಕು ಅಷ್ಟೇ. ಮಿಷನ್ನು ನಿಮ್ಮ ಮತ್ತೆ ಸ್ಟಿಚ್ ಮಾಡೋಕ್ಕೆ ಬರಬೇಕು ಮಿಷನಲ್ಲಿ. ಸುಮ್ಮನೆ ಹೀಗೆ ಸ್ಟಿಚ್ ಎಲ್ಲ ಹಾಕಿ ಮಿಷನ್ ತುಳಿಯೋ ಪ್ರಾಕ್ಟೀಸ್ ಇರಬೇಕು.
ನೋಡಿ, ಆರಾಮ್ಸೆ ಒಂದು ಫಾಲ್ನ ಒಂದು 10 ನಿಮಿಷದೊಳಗೆ ನಾವು ಕೂರಿಸ್ಬಿಡ್ಬೋದು. ನೀವೇ ಫಾಲ್ ತಂದು ಹಚ್ಕೊಡೋದಾದ್ರೆ ಆರಾಮ್ಸೆ 80 ರುಪೀಸ್ ಚಾರ್ಜ್ ಮಾಡ್ಬೋದು. ಆದರೆ ತುಂಬ ಕೇರ್ಫುಲ್ಲಾಗಿರಬೇಕು ಮಾತ್ರ, ಮುದ್ದೆ ಮುದ್ದೆ ಆಗಬಾರ್ದು. ನೀಟಾಗಿ ನಾವು ಫಾಲ್ ಹಚ್ಚಿದ್ದು ಹೆಂಗಿರಬೇಕು ಅಂದರೆ ಐರನ್ ಮಾಡಿದ ಥರ ಇರಬೇಕು. ಇವಾಗ ಫಾಲ್ ಹೆಂಗೆ ಫಾಲ್ ಹಚ್ಚಿದೀವಂತ ಗೊತ್ತಾಗಬಾರ್ದು, ಅಷ್ಟು ನೀಟಾಗಿ ಇರಬೇಕು. ಹಾಗಾದರೆ ಮಾತ್ರ ಫಾಲ್ ಹಚ್ಚಿ ನೆರಿಗೆ ಎಲ್ಲ ತುಂಬ ಚೆನ್ನಾಗಿ ಕೂರುತ್ತೆ. ಇಲ್ದಿದ್ರೆ ಸ್ಯಾರಿ ಮುಂದ್ಗಡೆ ಒಂಥರ ಕೊಟ್ಟೆ ಕೊಟ್ಟೆ ಥರ ಮುದ್ದೆ ಮುದ್ದೆ ಥರ ಆಗೋಗುತ್ತೆ ಫಾಲ್ನ. ಅದಕ್ಕೆ ನೋಡಿ, ಆ ಥರ ನೀಟಾಗಿ ನೀವು ಪ್ರತಿಯೊಂದು ಸಲ ಸ್ಟಿಚ್ ಇದು ಮಾಡುವಾಗಲೂ ಫಾಲ್ ಕರೆಕ್ಟಾಗಿ ಕೂತಿದೆಯಾ, ಸ್ಯಾರಿ ಅಡಿಗಡೆಯಿಂದ ಕರೆಕ್ಟಾಗಿ ಕೂತಿದೆಯಾ ಅಂತ ಚೆಕ್ ಮಾಡ್ಕೊಂಡು ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ಮುಗಿಯಿತು. ನಾನು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಇವತ್ತಾದರೆ ತುಂಬ ಹ್ಯಾಪಿಯಾಗಿ ಮನೆಗೆ ಹೋಗ್ಬೋದು. ಇಲ್ಲಾಂದರೆ ಅದೇ ಬೇಜಾರಿರುತ್ತೆ, ಥೂ ನಾನು ಅಂದ್ಕೊಂಡಿದ್ದ ಕೆಲಸ ಆಗಲಿಲ್ವಲ್ಲ ಅಂತ. ಈ ಸ್ಯಾರಿ ಇವತ್ತು ಕೊಡಬೇಕು ನಾನು. ನೋಡಿ ಎಷ್ಟು ನೀಟಾಯಿತು ಅಲ್ವಾ. ಅಷ್ಟೇ, ಸ್ಯಾರಿ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ರೆ ಮುಗೀತು. ಇವಾಗ ಇನ್ನೊಂದು ಸ್ಯಾರಿ ಫಾಲ್ ಹಚ್ಚಿ, ಈ ಸ್ಯಾರಿದು ಇವತ್ತು ನನಗೆ ಬ್ಲೌಸ್ ಬೇರೆ ಸ್ಟಿಚ್ ಮಾಡೋಕ್ಕಿದೆ. ಸೈಡ್ ಸ್ಟಿಚ್ ಮಾಡ್ಕೋಬೇಕು ಫಸ್ಟು ನೀವು. ನಂದು ಇದೇ ರೊಟೀನು ಫ್ರೆಂಡ್ಸ್, ದಿನಾನು ದಿನ ಮನೆಯಲ್ಲೆಲ್ಲ ಕೆಲಸ ಮುಗಿಸು, ಶಾಪಿಗೆ ಬಾ, ಶಾಪಲ್ಲಿ ಏನು ಕೆಲಸ ಇರುತ್ತೆ ಅದನ್ನು ಮಾಡು, ಸಂಜೆ ಮನೆಗೆ ಹೋಗು, ಇದೇ ರೊಟೀನು. ಇದರಲ್ಲೇ ಏನಾದರೂ ವೆರೈಟಿ ವೆರೈಟಿ ಎಲ್ಲ ನಾನು ವೀಡಿಯೋ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಸ್ಟಿಚ್ ಮಾಡೋರ್ದು ಇನ್ನೇನಿರುತ್ತೆ ಅಲ್ವಾ, ಸ್ಟಿಚ್ ಮಾಡೋದೇ ಕೆಲಸ ಅವ್ರದ್ದು. ಸೊ ಸ್ಟಿಚ್ ಮಾಡೋದನ್ನೇ ವೀಡಿಯೋ ಮಾಡಿ ಹಾಕಬೇಕು. ಇನ್ನು ನೋಡೋಣ, ನಾನು Dailyvlog ಜೊತೆ ಬೇರೆ ಬೇರೆ ಡಿಸೈನ್ ಬ್ಲೌಸ್ ಸ್ಟಿಚ್ ಬಂದಾಗ ಅಥವಾ ಇದು ಡ್ರೆಸ್ ಕಟ್ಟಿಂಗ್, ಸ್ಟಿಚಿಂಗ್, ಲೆಹೆಂಗದ್ದೆಲ್ಲ ಬಂದಾಗ ಎಲ್ಲ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ ಈಸಿಯಾಗಿ ಹೇಗೆ ಮಾಡೋದು ಅಂತ. ಫಾಲ್ ಇಡೋದು ಅಷ್ಟೇ ತುಂಬ ಈಸಿ, ಏನು ಕಷ್ಟ ಏನೂ ಇಲ್ಲ.
ನೋಡ್ತಿದ್ದಂಗೆ ನನ್ನ ಕೆಲಸ ಎರಡು ಫಿನಿಶ್ ಆಯಿತು. ಎರಡು ಸ್ಯಾರಿಗೂ ಫಾಲ್ ಹಾಕೋದು. ಇಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೂರೋದು. ಬ್ಲೌಸು ಶುರು ಮಾಡೋಣ. ಒಂದೊಂದು ಸಲ ಏನಾಗುತ್ತೆ ಗೊತ್ತಾ, ಆಗಲೇ ಇಲ್ಲ, ನಾನು ಏನು ಅಂದ್ಕೊಬಂದಿರ್ತೀನೋ ಆ ಕೆಲಸನೇ ಆಗಲ್ಲ. ಇಲ್ಲಿ ಬರ್ತಿದ್ದಂಗೆ ಒಂದೊಂದು ಸಲ ಆಲಸ್ಯ ಆಗಿಬಿಡುತ್ತೆ, ಯಾರು ಸ್ಟಿಚ್ ಮಾಡ್ತಾರೆ ಅಂತ. ಅದು ನನಗಿವಾಗ ಮೋಟ್ರು ಬೇರೆ ಇಲ್ಲ, ಹಾಗಾಗಿ ತುಂಬ ಬೇಜಾರು ಸ್ಟಿಚ್ ಮಾಡೋಕ್ಕೆ. ಮೋಟ್ರಿದ್ರೆ ಚೆಂದ, ಬೇಗ ಒಂಚೂರು ಪ್ರೆಸ್ ಮಾಡಿದ್ರೆ ಅದ್ರ ಪಾಡಿಗೆ ಸ್ಟಿಚ್ ಆಗ್ತಿರುತ್ತೆ. ಇದು ನಾರ್ಮಲ್ ಮಿಷನ್ನು ತುಳಿದು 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 ಸಾಕಾಗುತ್ತೆ. ಅದು ಬೇರೆ ನನಗೆ ಸ್ವಲ್ಪ ಜಾಯಿಂಟ್ ಪ್ರಾಬ್ಲಮ್ ಎಲ್ಲ ಇದೆ, ಜಾಯಿಂಟ್ ಪೇಯ್ನಿಂದು. ಸೊ ಜಾಸ್ತಿ ಮಿಷನ್ ತುಳಿಯೋಕ್ಕೂ ನನಗೆ ಭಯ. ಹಾಗಾಗಿ ಮೋಟ್ರು ಯಾವಾಗ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಏನು ಗೊತ್ತಾ, ನನ್ನ ಮಗ ಸ್ಲೇಟ್ ಬೇಕು ಅಂತ ತುಂಬ ಕೇಳೋನು. ನಾನು ಸಿಟಿಗೆ ಹೋಗದೆ ತುಂಬ ದಿನ ಆಗಿತ್ತು. ಇವತ್ತು ಹೋಗಿದ್ನಲ್ಲ, ತಗೊಬಂದಿದ್ದೀನಿ. ಅವನಿಗೊಂದು ಸರ್ಪ್ರೈಸ್ ಮಾಡೋಣ ಅಂತ ಹೇಳಿಲ್ಲ ಅವನಿಗೆ. ಅವ್ನು ಸ್ಲೇಟ್ ಯಾಕೋ ಬರಿತಾನೇ ಇರಲಿಲ್ಲ ಪಾಪ, ಅದನ್ನೇ ತಗೊಂಡು ಹೋಗ್ತಾ ಇತ್ತು ಅಂಗನವಾಡಿಗೆ. ಚಾಕ್ ಪೀಸಲ್ಲಾದರೆ ಚೆನ್ನಾಗಿ ಬರೆಯುತ್ತೆ, ಈ ಬಳಪ ಬರುತ್ತಲ್ವಾ, ಅದರಲ್ಲಿ ಬರಿತಾ ಇರಲಿಲ್ಲ. ಅಲ್ಲಿ ಚಾಕ್ ಪೀಸ್ ಬೇಡ, ಬಳಪನೇ ಕೊಡಬೇಕು. ಚಾಕ್ ಪೀಸ್ ಅಂದರೆ ತುಂಬ ಡಸ್ಟ್ ಬರುತ್ತಲ್ವ, ಅದರಲ್ಲಿ ಮಕ್ಳಿಗೆ ಬೇಗ ಅಲರ್ಜಿ ಆಗುತ್ತೆ ಅಂತ. ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕೇಳ್ತಿದ್ದ. ನಾನು ಬರ್ತಿದ್ದಂಗೆ ಇವತ್ತು ಮನೆಗೆ ನನಗೆ ಸರ್ಪ್ರೈಸ್ ಆಗಿದೆ. ತುಂಬ ದಿನದಿಂದ ನನ್ನ ಮಗ ಇದು ಕೇಳ್ತಾ ಇದ್ದ ಉಯ್ಯಾಲೆ, ನಾವು ತಂದಿರಲಿಲ್ಲ, ಆದರೆ ಇವತ್ತು ಮಾರ್ಕೊಂಡು ಬಂದಿದ್ರಂತೆ. ಅವನಿಗೂ ಸರ್ಪ್ರೈಸ್ ಆಗಿತ್ತು. ಅವನು ಅಂಗನವಾಡಿಯಿಂದ ಬರುವಾಗ ಹಾಕಿದ್ರಂತೆ ಇಲ್ಲಿ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಖುಷಿ ಇದೆ ನೋಡಿ ನನ್ನ ಮಗನ ಮುಖದಲ್ಲಿ. ಪಾಪ ನೋಡಿ, ಈ ಬೆಕ್ಕಿನ ಮರಿ ಹಿಡ್ಕೊಂಡು ಆಡೋದು ಯಾವಾಗಲೂ. ತುಂಬ ಖುಷಿಪಟ್ಟ. ಅಯ್ಯೋ, ಅವನ ಮುಖದಲ್ಲಿ ಖುಷಿ ನೋಡೋಕ್ಕೆ ನನಗೆ ಖುಷಿ.
ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ Dailyvlog ಇವತ್ತು ಫುಲ್ಲು ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ, ಹಾಗೆ ಕಮೆಂಟ್ ಮಾಡಿ ನಿಮ್ಗೆ ಏನು ಅನಿಸ್ತಂತ, ನೆಕ್ಸ್ಟ್ ಯಾವ ಥರದ ವೀಡಿಯೋ ಏನಾದರೂ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ವೀಡಿಯೋ, ಇಷ್ಟಪಟ್ಟು ಸಹ. ಆದರೆ ನನ್ನ ಕೆಲಸಗಳ ನಡುವೆನೂ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತು ಫ್ರೆಂಡ್ಸ್, ಬಾಯ್.